ನಮಸ್ಕಾರ ಮಹಾಜನಗಳೇ, ನಿಮಗೆಲ್ಲ ದೇವರಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗಿಂದು ನಾನು ತಿಳಿಸಬಯಸುವ ವಿಷಯವೇನೆಂದರೆ, ಗರುಡ ಪುರಾಣದ ಪ್ರಕಾರ ಹೆಂಡತಿಗೆ ಮೋಸ ಮಾಡಿದರೆ ಏನು ಶಿಕ್ಷೆ? ಹಾಗಂತ ಗಂಡನಿಗೆ ಮೋಸ ಮಾಡಿದರೆ ಶಿಕ್ಷೆ ಇಲ್ಲವೇ? ಖಂಡಿತ ಇದೆ. ಎಂಬತ್ನಾಲ್ಕು ಲಕ್ಷ ಜೀವಜಂತುಗಳಲ್ಲಿ ಕೊನೆಯ ಜನ್ಮವೇ ಮನುಷ್ಯ ಜನ್ಮ. ಈ ಮನುಷ್ಯ ಜನ್ಮದಲ್ಲಿ ಹುಟ್ಟಿರುವುದು ಎಷ್ಟು ಜನ್ಮದ ಪುಣ್ಯ. ಯಾರ ಅಂತ್ಯ ಯಾವಾಗ ಎಂದು ಯಾರಿಗೂ ತಿಳಿದಿಲ್ಲ. ಈ ದ್ವೇಷ, ಅಸೂಯೆ, ಮದ, ಮತ್ಸರ ಎಲ್ಲವನ್ನೂ ಬಿಟ್ಟು ಎಲ್ಲರೊಂದಿಗೆ ಸಂತೋಷದಿಂದ ಜೀವನ ಸಾಗಿಸಿ. ಈಗ ಇರುವವರು ನಾಳೆ ಇರುವುದಿಲ್ಲ. ಒಮ್ಮೆ ಯೋಚಿಸಿ ನೋಡಿ. ನಮ್ಮ ಹಿಂದೂ ಸಾಂಪ್ರದಾಯಿಕ ಪುರಾಣದಲ್ಲಿ ಒಟ್ಟು ಹದಿನೆಂಟು ಪುರಾಣಗಳಿವೆ. ಅವೆಲ್ಲದರಲ್ಲೂ ಮಹತ್ವದ ಪುರಾಣವೇ ಗರುಡ ಪುರಾಣ. ಗರುಡ ಪುರಾಣದಲ್ಲಿ ಹತ್ತೊಂಬತ್ತು ಸಾವಿರ ಶ್ಲೋಕಗಳಿವೆ. ನೀವು ನಿಮ್ಮ ಜೀವನದಲ್ಲಿ ಪ್ರೀತಿಗಾಗಿ, ಸ್ನೇಹಕ್ಕಾಗಿ, ಸಂಬಂಧಕ್ಕಾಗಿ, ಒಳ್ಳೆಯ ಕೆಲಸಕ್ಕೆ ನೀವು ತ್ಯಾಗ ಮಾಡಿದರೆ ಚಿಂತಿಸಬೇಡಿ. ಗರುಡ ಪುರಾಣದ ಪ್ರಕಾರ ನಿಮಗೆ ಅದೃಷ್ಟ ಒಲಿಯುತ್ತದೆ. ತ್ಯಾಗಕ್ಕೆ ತಕ್ಕ ಪ್ರತಿಫಲ ದೊರಕೇ ದೊರಕುತ್ತದೆ. ಇದು ಶತಸಿದ್ಧ. ಗರುಡ ಪುರಾಣದ ಪ್ರಕಾರ ನಂಬಿಸಿ ಮೋಸ ಮಾಡುವವರು, ಅಂದರೆ ಪ್ರೀತಿಸಿ ಪ್ರೀತಿ ಮಾಡುತ್ತೇನೆ ಎಂದು ಹೇಳಿ ಅವಕಾಶ ಬಳಸಿಕೊಳ್ಳುವವರು ಮತ್ತು ಕೊನೆಯವರೆಗೂ ಜೊತೆ ಇರುತ್ತೀನಿ ಅಂತ ನಂಬಿಸಿ ಮೋಸ ಮಾಡುವವರು, ಹಾಗೆಯೇ ತನ್ನ ಹೆಂಡತಿಗೆ ಮೋಸ ಮಾಡುವವರು ಮತ್ತು ತನ್ನ ಗಂಡನಿಗೆ ಮೋಸ ಮಾಡುವವರಿಗೆ ದೈವಾಧೀನದ ನಂತರ ಲೋಹಸಂಕು ಎಂಬ ಶಿಕ್ಷೆ ನೀಡಲಾಗುತ್ತದೆ. ಲೋಹಸಂಕು ಎಂದರೆ ಕಾದ ಕೆಂಪಾದ ಕಬ್ಬಿಣದಲ್ಲಿ ಚುಚ್ಚುತ್ತಾರೆ. ಆತ್ಮವು ನೋವು ಅನುಭವಿಸಿ ವಿಶ್ರಾಂತಿ ತೆಗೆದುಕೊಳ್ಳುವಾಗ ಮತ್ತೆ ಕಾದ ಕೆಂಪಾದ ಕಬ್ಬಿಣದಲ್ಲಿ ಚುಚ್ಚುತ್ತಾರೆ. ನೀವು ನಿಮ್ಮ ಪಾಪ ಮುಗಿಯುವವರೆಗೂ ಇದೇ ರೀತಿ ಶಿಕ್ಷೆ ನೀಡಲಾಗುತ್ತದೆ. ಇಷ್ಟೆಲ್ಲ ಕೇಳಿದ ಮೇಲೆ ಪ್ರೀತಿಯಲ್ಲಿ ಮೋಸ ಮೋಸ ಮಾಡುವಿರಾ? ಯೋಚಿಸಿ ನೋಡಿ. ಪ್ರೀತಿಯನ್ನು ಪ್ರೀತಿಯಿಂದ ಪ್ರೀತಿಸಿ, ಆಗ ನಿಮಗೆ ನಿಮ್ಮ ಪರಿಶುದ್ಧ ಪ್ರೀತಿ ಸಿಕ್ಕೇ ಸಿಗುತ್ತದೆ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಬರುವೆ. ಅಲ್ಲಿಯವರೆಗೂ ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. ಜೈ ಶ್ರೀರಾಮ್.